ಸ್ಪೆಷಲ್ you YouTube ಚಾನೆಲ್ಗೆ ಸ್ವಾಗತ. ಈಗ ಎಲೆಕ್ಷನ್ ಟೈಮ್. ಈ ಬಾರಿಯ ಎಲೆಕ್ಷನ್ನಲ್ಲೂ ಭರ್ಜರಿ ಸುದ್ದಿಗಳು ಹರಿದಾಡ್ತಾ ಇವೆ. ಪ್ರತಿ ವರ್ಷ ಒಬ್ರಲ್ಲ ಒಬ್ರು ಸಿನಿಮಾ ಇಂಡಸ್ಟ್ರಿಯ ದೊಡ್ಡ ಸ್ಟಾರ್ ನಟ ನಟಿಯರು ಎಲೆಕ್ಷನ್ನಲ್ಲಿ ಸುದ್ದಿ ಮಾಡ್ತಾರೆ. ಈ ಬಾರಿ ಆ ಸುದ್ದಿಗೆ ಸಿಕ್ಕಿರೋದು ಡಾಲಿ ಧನಂಜಯ. ಇಷ್ಟಕ್ಕೂ ಡಾಲಿ ಧನಂಜಯ ಅವರ ಪೊಲಿಟಿಕಲ್ ಸುದ್ದಿ ಏನು ಅನ್ನೋದನ್ನ ನೋಡೋಣ ಸ್ಪೆಷಲ್ you YouTube ಚಾನೆಲ್ನಲ್ಲಿ. ಡಾಲಿ ಧನಂಜಯ ಎಲೆಕ್ಷನ್ಗೆ ನಿಲ್ತಾರಂತೆ, ಕಾಂಗ್ರೆಸ್ ಕ್ಯಾಂಡಿಡೇಟ್ ಅಂತೆ, ಮೈಸೂರು ಎಂಪಿ ಪ್ರತಾಪ್ ಸಿಂಹ ವಿರುದ್ಧ ಕಂಟೆಸ್ಟ್ ಮಾಡ್ತಾರಂತೆ ಅನ್ನೋದು ಬಿಗ್ ಬಿಗ್ ನ್ಯೂಸ್. ಒಂದು ಮೂಲದ ಪ್ರಕಾರ ಡಾಲಿ ಧನಂಜಯ ಜೊತೆ ಕಾಂಗ್ರೆಸ್ಸಿನ ಪ್ರಮುಖ ಮುಖಂಡರು ಮಾತುಕತೆ ನಡೆಸಿದ್ದಾರೆ. ಹಾಗೆ ಮಾತುಕತೆ ನಡೆಸಿರೋದು ಯಾರು ಅನ್ನೋದು ಗೊತ್ತಿಲ್ಲ. ಆದರೆ ಡಾಲಿ ಎಸ್ ಅಂತಾನೂ ಹೇಳಿಲ್ಲ, ನೋ ಅಂತಾನೂ ಹೇಳಿಲ್ಲ. ನೋಡೋಣ, ಸ್ವಲ್ಪ ಟೈಮ್ ಕೊಡಿ ಅಂದಿದ್ದಾರೆ ಅನ್ನೋದು ಸುದ್ದಿ. ಹಂಗಾದ್ರೆ ಡಾಲಿ ಧನಂಜಯ ಮೈಸೂರಿನಲ್ಲಿ ನಿಲ್ಲೋದು ಪಕ್ಕಾನ? ಒಂದಿಷ್ಟು ಲೆಕ್ಕಾಚಾರ ನೋಡೋಣ. ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಮೈಸೂರು ಅಷ್ಟೇ ಅಲ್ಲ, ಕೊಡಗು ಜಿಲ್ಲೆಯೂ ಬರುತ್ತೆ. ಇಲ್ಲಿ 2014 ಹಾಗೂ 2019ರಲ್ಲಿ ಗೆದ್ದಿರೋದು ಪ್ರತಾಪ್ ಸಿಂಹ. ಮೊದಲ ಬಾರಿ ಎಲೆಕ್ಷನ್ಗೆ ನಿಂತಾಗ ಪ್ರತಾಪ್ ಸಿಂಹ ಗೆದ್ದಿದ್ದು ಮೋದಿ ಹೆಸರಲ್ಲಿ. ಎಲೆಕ್ಷನ್ ಡಿಕ್ಲೇರ್ ಆದ ಟೈಮಲ್ಲಿ ಕನ್ನಡಪ್ರಭದಲ್ಲಿ ಅಂಕಣಕಾರರಾಗಿದ್ದ ಪ್ರತಾಪ್ ಸಿಂಹ ಬಿ ಫಾರ್ಮ್ ತಗೊಂಡೇ ಪತ್ರಕರ್ತನ ಕೆಲಸಕ್ಕೆ ರಾಜೀನಾಮೆ ಕೊಟ್ಟಿದ್ರು. ಆಗ ಪ್ರತಾಪ್ ಸಿಂಹ ಸರ್ಪ್ರೈಸ್ ಕ್ಯಾಂಡಿಡೇಟ್. 2014ರಲ್ಲಿ ಪ್ರತಾಪ್ ಸಿಂಹ ಎದುರಾಳಿಯಾಗಿದ್ದವರು ಎಚ್ ವಿಶ್ವನಾಥ್, ಹಾಡು ಹಕ್ಕಿ ಖ್ಯಾತಿಯ ವಿಶ್ವನಾಥ್. ಆಗ ಪ್ರತಾಪ್ ಸಿಂಹ 5 ಲಕ್ಷಕ್ಕೂ ಹೆಚ್ಚು ಮತ ಪಡೆದಿದ್ದರೆ ಕಾಂಗ್ರೆಸ್ಸಿನ ಫುಲ್ ಟೈಮ್ ರಾಜಕಾರಣಿ ವಿಶ್ವನಾಥ್ 4,72,000 ಮತಗಳನ್ನಷ್ಟೇ ಪಡೆದಿದ್ರು. 31,608 ಮತಗಳ ಗೆಲುವು ಸಿಕ್ಕಿತ್ತು. ಆಗ ಜೆಡಿಎಸ್ ಅಭ್ಯರ್ಥಿ 1,38,000 ಓಟು ಪಡೆದಿದ್ರು. ಅದಾದ ಮೇಲೆ 2019ರಲ್ಲಿ ಪ್ರತಾಪ್ ಸಿಂಹ ಎದುರು ಕಾಂಗ್ರೆಸ್ ಹಾಗೂ ಜೆಡಿಎಸ್ ಜಂಟಿ ಅಭ್ಯರ್ಥಿಯಾಗಿ ವಿಜಯಶಂಕರ್ ನಿಂತಿದ್ದರು. ಆದರೆ ಪ್ರತಾಪ್ ಸಿಂಹ 6,88,000 ಓಟು ಪಡೆದಿದ್ರೆ ಕಾಂಗ್ರೆಸ್ಸಿನ ವಿಜಯಶಂಕರ್ 5.5 ಲಕ್ಷ ಓಟು ಪಡೆದಿದ್ದರು. ಪ್ರತಾಪ್ ಸಿಂಹ ಗೆಲುವಿನ ಮಾರ್ಜಿನ್ 38,000ದಿಂದ 1,38,000 ಮತಗಳಿಗೆ ಏರಿತ್ತು. ಪ್ರತಾಪ್ ಸಿಂಹ ಬಿಜೆಪಿಯಲ್ಲಿ ಫೈರ್ ಬ್ರಾಂಡ್ ಎಂದೇ ಹೆಸರಾಗಿರೋರು. ಜೊತೆಗೆ ಮೈಸೂರಿಗೆ ಈ ಬಾರಿ ಮೈಸೂರು ಬೆಂಗಳೂರು ಹೈವೇ, ರೈಲು, ಮೈಸೂರು ನಗರಕ್ಕೆ ಮನೆ ಮನೆಗೆ ನೀರು, ಪಾಸ್ಪೋರ್ಟ್ ಸೆಂಟರ್, ಹೀಗೆ ತಾನು ಮಾಡಿದ್ದ ಎಲ್ಲ ಕೆಲಸಗಳನ್ನ ಜನರಿಗೆ ಯಶಸ್ವಿಯಾಗಿ ತಾನೇ ಮಾಡಿದ್ದು ಅಂತ ಮುಟ್ಟಿಸಿದ್ದಾರೆ. ಜೊತೆಗೆ ಪ್ರತಾಪ್ ಒಕ್ಕಲಿಗ. ಕ್ಷೇತ್ರದಲ್ಲಿ ಪ್ರಬಲವಾಗಿರೋದು ಒಕ್ಕಲಿಗರ ಮತಗಳು. ಈ ಬಾರಿ ಬಿಜೆಪಿ ಜೊತೆ ಜೆಡಿಎಸ್ ಕೂಡ ಇದೆ. ಈ ಲೆಕ್ಕ ನೋಡಿದ್ರೆ ಪ್ರತಾಪ್ ಸಿಂಹ ಗೆಲ್ಲೋದು 100% ಪಕ್ಕಾ. ಆದರೆ ವಿಧಾನಸಭಾ ಚುನಾವಣೆಯಲ್ಲಿ ಇಲ್ಲಿ ಕಾಂಗ್ರೆಸ್ ಪ್ರಾಬಲ್ಯ ಸಾಧಿಸಿದೆ. ಏನೇ ಹೇಳ್ಕೊಂಡ್ರೂ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಶಾಸಕರಲ್ಲಿ ಕಾಂಗ್ರೆಸ್ಸಿನದ್ದೇ ಸಿಂಹಪಾಲು. ಜೊತೆಗೆ ಈ ಬಾರಿ ಸಿಎಂ ಆಗಿರೋ ಸಿದ್ದರಾಮಯ್ಯ ಅವರಿಗೆ ಇದು ಪ್ರತಿಷ್ಠೆಯ ಕ್ಷೇತ್ರವೂ ಹೌದು.
ಇಂತಹ ಜಾತಿ ಲೆಕ್ಕಾಚಾರಗಳು ಹಿಂದುತ್ವವನ್ನ ಗೆದ್ದು ತೋರಿಸಿರೋ ಸಿದ್ದರಾಮಯ್ಯ ಅವರನ್ನ ಈ ಬಾರಿ ಅಷ್ಟು ಈಸಿಯಾಗಿ ಸೋಲ್ಸೋದಕ್ಕೆ ಆಗಲ್ಲ. ಯಾಕಂದ್ರೆ ಯಾರೇ ಕ್ಯಾಂಡಿಡೇಟ್ ಆದ್ರೂ ಡೌಟೇ ಇಲ್ಲ, ಸಿದ್ದರಾಮಯ್ಯ ತಾವೇ ಅಭ್ಯರ್ಥಿ ಅಂತ ಕ್ಯಾಂಪೇನ್ ಮಾಡ್ತಾರೆ. ಇದೆಲ್ಲದರ ಮಧ್ಯೆ ಇಲ್ಲಿ ಅಂದ್ರೆ ಮೈಸೂರಿನಲ್ಲಿ ಲಿಂಗಾಯತರ ಪ್ರಾಬಲ್ಯ ಸ್ವಲ್ಪ ಕಡಿಮೆನೇ ಇದೆ. ಒಕ್ಕಲಿಗರನ್ನ ಬಿಟ್ಟರೆ ದಲಿತರು, ಮುಸ್ಲಿಮರು ಹೆಚ್ಚು. ಡಾಲಿ ಧನಂಜಯ ಲಿಂಗಾಯತರು. ಲಿಂಗಾಯತರಿಗೆ ಮೈಸೂರು ವರ್ಕ್ ಆಗಲ್ಲ ಅನ್ನೋ ಮಾತು ಸ್ವತಃ ಕಾಂಗ್ರೆಸ್ಸಿಗರಿಂದಲೇ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರಿಂದಾಗಿ ಲಿಂಗಾಯತರ ಓಟುಗಳು ಬಿಜೆಪಿಗೆ ಹೋಗ್ತವೆ ಅನ್ನೋದು ಕೆಲವರ ಲೆಕ್ಕಾಚಾರ. ಡಾಲಿ ಧನಂಜಯ ಅವರು ಈ ಮೊದಲು ರಾಜಕೀಯದಲ್ಲಿ ಗುರುತಿಸಿಕೊಂಡಿದ್ದವರಲ್ಲ. ಆದರೆ ಚಿಂತನೆಗಳಿಂದಾಗಿ ಧನಂಜಯ ಅವರು ಕಾಂಗ್ರೆಸ್ಸಿಗೆ ಹೆಚ್ಚು ಹತ್ತಿರವಾಗೋ ಹಾಗೆ ಕಂಡಿದೆ. ಮೊದಲು ಮಾನವನಾಗು ಎಂಬ ಹೇಳಿಕೆಯಾಗಲಿ, ಸರ್ಕಾರಿ ಸ್ವಾಮ್ಯದ ಲಿಡ್ಕರ್ ಸಂಸ್ಥೆಯ ಬ್ರಾಂಡ್ ಅಂಬಾಸಿಡರ್ ಆಗಿದ್ದೇ ಆಗಲಿ, ಎಲ್ಲವೂ ಒಂದು ಮೆಸೇಜ್ ಕೊಟ್ಟಿದೆ. ಅಷ್ಟೆಲ್ಲ ಆಗಿ ಡಾಲಿ ಧನಂಜಯ ಈಗ ಕಾಂಗ್ರೆಸ್ಸಿನಲ್ಲೇ ಇರುವ ಶಿವಮೊಗ್ಗ ಎಂಪಿ ಟಿಕೆಟ್ ಆಕಾಂಕ್ಷಿಯಾಗಿರೋ ಗೀತಾ ಶಿವರಾಜ್ಕುಮಾರ್ ಅವರ ಅತ್ಯಾಪ್ತರು. ಡಾಲಿ ನಿರ್ಮಾಣದ ಸಿನಿಮಾಗಳಲ್ಲಿ ಗೀತಾ ಶಿವರಾಜ್ಕುಮಾರ್ ಆಶೀರ್ವಾದದೊಂದಿಗೆ ಅನ್ನೋ ಲೈನ್ ಕಡ್ಡಾಯವಾಗಿರುತ್ತೆ. ಹೀಗೆಲ್ಲ ಇರುವಾಗ ಸುದ್ದಿ ಸತ್ಯವಾದರೂ ಆಶ್ಚರ್ಯ ಇಲ್ಲ. ರಾಜಕೀಯ ವಿಶ್ಲೇಷಕರ ಪ್ರಕಾರ ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಲಿಂಗಾಯತರ ಪ್ರಾಬಲ್ಯ ಕಡಿಮೆ. ಹೀಗಿರುವಾಗ ಧನಂಜಯ ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡ್ತಾರ ಅನ್ನೋ ಪ್ರಶ್ನೆಯೂ ಇದೆ. ಆದರೆ ಕ್ಷೇತ್ರದಲ್ಲಿ ಮುಸ್ಲಿಂ ಮತಗಳು ಗಣನೀಯ ಪ್ರಮಾಣದಲ್ಲಿವೆ. ಕುರುಬ, ಮುಸ್ಲಿಂ, ಅಹಿಂದ ಮತಗಳ ಜೊತೆ ಲಿಂಗಾಯತ ಮತಗಳು ಸೇರಿದರೆ ಗೆಲ್ಲಬಹುದು ಎನ್ನುವುದು ಒಂದು ಲೆಕ್ಕಾಚಾರ. ಏಕೆಂದರೆ ಪ್ರತಾಪ್ ಸಿಂಹ ಮತ್ತು ಎದುರಾಳಿಗಳ ನಡುವಿನ ಗೆಲುವಿನ ಅಂತರ ಮತ್ತು ಲಿಂಗಾಯತ ಮತಗಳ ಸಂಖ್ಯೆ ಹೆಚ್ಚು ಕಡಿಮೆ ಒಂದೇ. ಸದ್ಯಕ್ಕೆ ಹೌದು, ರಾಜಕೀಯಕ್ಕೆ ಬರ್ತೇನೆ, ಎಲೆಕ್ಷನ್ಗೆ ನಿಲ್ತೇನೆ ಅಂತ ಡಾಲಿ ಧನಂಜಯ ಅವರಾಗಲಿ ಕಾಂಗ್ರೆಸ್ ಮುಖಂಡರಾಗಲಿ ಬಹಿರಂಗವಾಗಿ ಹೇಳಿಲ್ಲ. ಮೂಲಗಳ ಪ್ರಕಾರನೂ ಸುದ್ದಿಯಲ್ಲಿ ಸತ್ಯಾಂಶ ಇಲ್ಲ. ಏಕೆಂದರೆ ಕಾಂಗ್ರೆಸ್ ಕ್ಯಾಂಡಿಡೇಟ್ ಲಿಸ್ಟಿನಲ್ಲಿ ಸಿದ್ದರಾಮಯ್ಯನವರ ಮಗ ಯತೀಂದ್ರ ಅವರ ಹೆಸರು ಇದೆ.